ಶೀಘ್ರವೇ ಸಭಾಭವನ ನಿರ್ಮಿಸುವುದಾಗಿ ನಾರಸಂದ್ರ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷ ಸೋಮಶೇಖರ್ ತಿಳಿಸಿದರು. ಅವರು ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆಯಲ್ಲಿ ಮಾತನಾಡಿದ ಅವರು, ಸಂಘವು ಉತ್ತಮವಾಗಿ ಉತ್ತಮ ಆಡಳಿತ ಮಂಡಳಿಯ ಸಹಕಾರದಿಂದ ಉತ್ತಮವಾಗಿ ನಡೆಯುತ್ತಿದೆ. ರೈತರಿಗೆ ಸಿಗಬೇಕಾದ ಸವಲತ್ತುಗಳನ್ನು ವಿತರಿಸುವ ಮೂಲಕ ಜಿಲ್ಲೆಗೆ ಮಾದರಿ ಸಂಘವನ್ನಾಗಿ ಮಾಡಲಾಗಿದೆ. ಮತ್ತಷ್ಟು ರೈತರಿಗೆ ಸಹಕಾರಿಯಾಗುವ ನಿಟ್ಟಿನಲ್ಲಿ ಶ್ರಮಿಸುವುದಾಗಿ ತಿಳಿಸಿದರು.
ವಾರ್ಷಿಕ ಸರ್ವ ಸದಸ್ಯರ ಸಭೆಯನ್ನು ಕೂಡ ಏರ್ಪಡಿಸಿದ್ದು. ಇದರಲ್ಲಿ ಇವತ್ತು ಏನು ನಮ್ಮ ಜನಗಳು ಸುಮಾರು 300ರಿಂದ 400 ಜನ ಸದಸ್ಯರು ಆಗಮಿಸಿದರು. ಅವರ ಏನು ಇಲ್ಲಿ ನಾವು ಅಲ್ಲೇ 6.5 ಕೋಟಿ ಬೆಳೆ ಸಾಲ ಕೊಟ್ಟಿದ್ದೀವಿ. ಆಮೇಲೆ ವಿಶೇಷವಾಗಿ ಇಡೀ ತಾಲೂಕಿನಲ್ಲಿ ಯಾರೂ ಕೊಟ್ಟಿಲ್ಲ. 60 ಸ್ವಸಹಾಯ ಸಂಘ ನಾವು ಓನ್ ಇದರಿಂದಲೇ ಕೂಡ ಸಾಲ ಕೊಟ್ಟಿದ್ದೀವಿ. ಇದ್ರ ಜೊತೆಗೆ ನಾವು ವಿಶೇಷವಾಗಿ ಅಂದರೆ ಏನು ಸಂಘದ ಇವಾಗ ಸುಮಾರು ತಾಲೂಕಿನಲ್ಲಿ 29-30 ಸಂಘ ಅವೆ. ಆ ಸಂಘ ಅವೇ, ಅದು ಸಂಘದ ಒಂದು ಏನು ಲಾಭ ಇರ್ತದೆ, ಬೇರೆ ಬೇರೆ ಏನೋ ಆಗುತ್ತೆ. ಇಲ್ಲಿ ನಾವು ಲಾಸ್ಟ್ ಟೈಮಿಂದಲೂ ಕೂಡ ನಾವು ಎಲ್ಲ ಸಂಘದ ಸದಸ್ಯರಿಗೆ ಗಿಫ್ಟಾಗಿ, ಸುಮ್ಮನೆ ಹಣ ಕೊಡೋಕೆ ಹೋದರೆ ಕಡಿಮೆ ಬರ್ತದೆ ಅಂತ ಹೇಳಿ ಗಿಫ್ಟಾಗಿ ಕೂಡ ಕೊಡ್ತಾಯಿದ್ದೀವಿ. ಇಲ್ಲಿ ಯಾವ ಒಂದು ಪ್ರಾಬ್ಲಮ್ ಇಲ್ಲ. ಎಲ್ಲ ಸಂಘದ ಸದಸ್ಯರು ಕೂಡ ಪ್ರಾಮಾಣಿಕವಾಗಿ ಹಣವನ್ನು ವಾಪಸ್ ಹಿಂದಿರುಗಿಸ್ತಾರೆ. ಇನ್ನು ಅನೇಕ ಒಂದು ಏನು 3 ಫ್ಲೋರ್ ಏನು 2 ಫ್ಲೋರ್ ಆಗಿ ಮೇಲೆ ಶೀಟ್ ಏನು ಹಾಕಿದ್ದೀವಿ, ಆದರೂ ಕೂಡ ಅಲ್ಲಿ ಒಂದು ಸಭಾಂಗಣ ಮಾಡಿ ಈ ನಾಮಕರಣ ಅಂತ ಇತ್ಯಾದಿ ಇವಕ್ಕೆ ಕಡಿಮೆ ನಮ್ಮ ರೈತರ ಸಂಘದ ಇವ್ರಿಗೇ ಕೊಡೋದಕ್ಕೆ ಒಂದು ವ್ಯವಸ್ಥೆ ಮಾಡಬೇಕು ಅಂತ ಮಾಡಿದ್ದೀವಿ.
ಮೆಂಬರ್ಗಳಿಗೆ.
ಅಂದರೆ ಇವಾಗ ನೀವು ಸುಮಾರು ಮಾಗಡಿ ತಾಲೂಕಲ್ಲಿ ಹೊಸ ಹೊಸ ಕಟ್ಟಡ ಕಟ್ಟಿರೋದು ನೋಡಿದ್ದೀರ. ಇದು ಬರೇ ನೀವು ಅವ್ರಿಗೂ ಇದಕ್ಕೂ ಟ್ಯಾಲಿ ಮಾಡ್ಬೋದು. ಇದು ಇಷ್ಟು ಕಟ್ಟಡಕ್ಕೂ ಬರೇ 18 ಲಕ್ಷ ರೂಪಾಯಿ ಆಗಿದೆ.
ಓಹೋ.
ಅಂದರೆ ಬೇರೆ ಬೇರೆ ಎಷ್ಟಾಗವೆ ಅಂತ ಹೇಳ್ಬಿಟ್ಟು ಕ್ಯಾಲ್ಕುಲೇಷನ್ ಮಾಡ್ಬೋದು. ಆಮೇಲೆ ವಿಶೇಷವಾಗಿ 29 ಸಂಘದಲ್ಲಿ ಯಾರೂ ಕೂಡ ರೈತರಿಗೆ ಯಾವ ಗಿಫ್ಟು ಕೊಡ್ತಾ ಇಲ್ಲ.
ಸರ್, ಎಷ್ಟು ಸಾಲ ಕೊಟ್ಟಿದ್ದಾರೆ ಸರ್? ಎಷ್ಟು ಜನಕ್ಕೆ?
800 ಜನಕ್ಕೆ 6.5 ಕೋಟಿ ಇದ್ರ ಸಾಲ, ಏನೋ ಬೆಳೆ ಸಾಲ 0%.
ಎಷ್ಟು ಕೊಟ್ಟಿದ್ದಾರೆ ಸರ್? ಬೆಳೆ ಸಾಲ.
65 ಸಂಘಕ್ಕೆ ಏನು ಸ್ವಸಹಾಯ ಸಂಘಕ್ಕೆ ನಾವು ಓನ್ ಫಂಡಲ್ಲೇ 35 ಲಕ್ಷ ಕೊಟ್ಟಿದ್ದೀವಿ.
ಎಷ್ಟು ಕೊಟ್ಟಿದ್ದೀರಿ? ಹಾಂ, NFS.
NFS ಕೊಟ್ಟಿದ್ದೀವಿ. ಅದು ಸ್ವಲ್ಪ ಸರಿಯಾಗಿ ವಸೂಲಿ ಆಗ್ತಾ ಇಲ್ದಿದ್ರಿಂದ ಸ್ಟಾಪ್ ಮಾಡಿದ್ದೀವಿ. ಅದು ಬರೇ ವಸೂಲು ಮಾಡ್ತಾ ಇದಕ್ಕೆ.
ಸರ್, ರೈತರಿಗೆ ಏನು ಹೇಳ್ತೀರಾ ಸರ್?
ರೈತರಿಗೆ ಗೊಬ್ಬರ, ಬೆಳೆಗೆ ಹಾಕ್ತಕ್ಕಂಥ ಇದು ಗೊಬ್ಬರ ಪ್ರತಿಯೊಂದು ಕೂಡ ಹಂಚ್ತೀವಿ. ಆಮೇಲೆ ಇನ್ನು VSSನಲ್ಲಿ ಸ್ವಲ್ಪ ಗಿಫ್ಟ್ ಅಂತ ಕೊಡ್ತಾ ಇರೋದು ನಾವೇನೆ, ಸಣ್ಣದಿರ್ಬೋದು ಕೊಡ್ತಿರ್ಬೋದು.
ಸರ್, ಈಗ ರೈತರಿಗೆ ಏನು ಹೇಳಕ್ ಬಯಸ್ತೀರಾ?
ಸರ್, ರೈತರಿಗೆ ಇವಾಗೆಲ್ಲ ಕೂಡ ಸಮೃದ್ಧಿಯಾಗಿ ನಡೀತಿದೆ. ಅದೇ ರೀತಿ ಮಳೆ ಬೆಳೆ ಎಲ್ಲ ಚೆನ್ನಾಗಾಗಿ ಚೆನ್ನಾಗಿ ಹಿಂಗೇ ಕೂಡ ಸಾಲ ಎಲ್ಲ ಮುಂದುವರ್ಸ್ಕೊಂಡು ಹೋಗಿ ಈ ಸಂಘ ಕೂಡ ಇನ್ನೂ ಅಭಿವೃದ್ಧಿ. ಈ ಸರಿ ಏನು 12,80,000 ಲಾಭ ಬಂದಿದೆ. ಈ ಲಾಭ ಕೂಡ ಒಂದು ಉನ್ನತ ಮಟ್ಟಕ್ಕೆ ಹೋಗಬೇಕು. ಅದು ರೈತರಿಗೂ ಕೂಡ ಅನುಕೂಲ ಆಗಬೇಕು, ನೌಕರರಿಗೂ ಅನುಕೂಲ ಆಗಬೇಕು ಅನ್ನೋ ಒಂದು ಇದನ್ನು ಬಯಸ್ತೀನಿ.
ಚಿನ್ನಾಭರಣ ಸಾಲ ಏನಾದ್ರು ಕೊಡ್ತೀರಾ ಸರ್?
ಚಿನ್ನಾಭರಣ ಸಾಲ ಕೊಡ್ತಾ ಇಲ್ಲ. ಏನಕ್ಕೆ ಕೊಡ್ತಾ ಇಲ್ಲ ಅಂತಂದರೆ ಇಲ್ಲಿ SBM ಪಕ್ಕ ಇದೆ.
ನಮಗಿನ್ನ ಅವರು ಕಡಿಮೆ ಕೊಡ್ತಾರೆ ನ್ಯಾಷನಲೈಸ್ ಬ್ಯಾಂಕ್ ಅವರು. ನಮ್ಮಲ್ಲಿ ಪ್ರಾವಿಸನ್ ಇಲ್ಲ. ಇಲ್ಲಿ 10%, 11% ತೊಗೊಬೇಕಾಗ್ತದೆ. ಅಲ್ಲಿ 8% ಕೊಡೋದ್ರಿಂದ ರೈತರು ಅಕಸ್ಮಾತ್ ಬಂದ್ರೂ ಕೂಡ ನಾವೇ ಅಲ್ಲಿ ಕಳಿಸ್ಬಿಡ್ತೀವಿ. ಯಾಕೆಂದರೆ ರೈತರಿಗಾಗೋ ಅನುಕೂಲ ಏನು ಯಾವ ಬ್ಯಾಂಕಲ್ಲೂ ಆಗಲಿ ಆಗಲಿ ಅಂತ ಹೇಳಿ.
Thank you sir.